Hello friends, ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ನೀವು D Boss ಅಂತ ಹೆಸರು ಹೇಳಿದರೆ ಸಾಕು, ಕೋಟಿ ಕೋಟಿ ಜನ ಸೇರ್ತಾರೆ ಹಾಗೂ ಅವರ ಹೆಸರಲ್ಲೇ ಒಂದು ತಾಕತ್ತು ಇದೆ. D Boss ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ಆ ರೇಂಜಿನ ಹವಾನ ಮೇಂಟೈನ್ ಮಾಡಿದ್ದಾರೆ. ಅವರಿಗಿರುವಷ್ಟು ಅಭಿಮಾನಿಗಳು ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇಂದಿಗೂ ಕೂಡ ಟಾಪ್ 1 ನಟ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss Darshan ಅಂತ. D Boss ಅಂದರೆ ಆ ರೇಂಜೇ ಬೇರೆ ಹಾಗೂ ಅವರ ಲೆವೆಲ್ಲೇ ಬೇರೆ. ಆ ರೇಂಜಿನ ಕ್ರೇಜನ್ನು ಮೇಂಟೈನ್ ಮಾಡೋಕ್ಕೆ ಬೇರೆ ಯಾವ ನಟನಿಂದ ಕೂಡ ಸಾಧ್ಯನೇ ಇಲ್ಲ. ಇದು D Boss ಅಭಿಮಾನಿಗಳ ತಾಕತ್ತು ಅಂತಲೇ ಹೇಳ್ಬೋದು. ನಿನ್ನೆ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬ ಇತ್ತು. ಅಲ್ಲಿಗೆ ಬಂದ ಧ್ರುವ ಸರ್ಜಾ ಅಭಿಮಾನಿಗಳು ಕೂಡ ಜೈ D Boss ಅಂತ ಬಾಯಿ ತಪ್ಪಿ ಕೂಗಿದ್ರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬಹುದು, ಎಲ್ಲರ ಬಾಯಲ್ಲಿ D Boss ಎಂಬ ಪದ ಬಂದೇ ಬರುತ್ತೆ. D Boss Craze ಆ ರೇಂಜ್ಗಿದೆ ಅಂತ.
ಈ ಅರ್ಜುನನಷ್ಟು ಅದ್ದೂರಿಯಾಗಿ ಲವ್ ಮಾಡಕ್ಕಾಗಲ್ಲ. ಜೈ D Boss.
ಇದು D Boss ಹೆಸರಿನ ತಾಕತ್ತು ಅಂತಾನೆ ಹೇಳ್ಬೋದು. ಅದನ್ನು ಕಂಡು ಖುದ್ದು dhruva sarja ಅವರು ಕೂಡ ಶಾಕ್ ಆಗಿದ್ರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.